ಪರ್ಮಿಷನ್ ತಗೊಳ್ಳುವಾಗ 4,500 ಸ್ಕ್ವೇರ್ ಫೂಟ್ ವ್ಯಾಪ್ತಿಯಲ್ಲಿ ನೀವು ಮನೆಗಿನೇ ಕಟ್ಟಬೇಕಾಗಿದ್ದರೆ ಈಗೇನಿತ್ತು ಸ್ವಲ್ಪ ಸ್ವಲ್ಪ ನೀವು ಪ್ರಾಧಿಕಾರಕ್ಕೆ ಹೋಗ್ಬೇಕಾಗಿತ್ತು. ಈ 4.5 ಸ್ಕ್ವೇರ್ ಫೂಟ್ ವ್ಯಾಪ್ತಿಯ ಒಳಗಡೆ ಇದ್ದಂಥ ಮನೆಗಳೇನಿದ್ದಾವೋ ನವೀಕರಣ ಏನಿದೆಯೋ ಇದು ನಗರ ಇದು ಪ್ರಾಧಿಕಾರಕ್ಕೆ ಹೋಗುವಂಥದ್ದಿಲ್ಲ, ಇಲ್ಲೇ ನಗರಸಭೆಯಲ್ಲೇ ಅಷ್ಟೇ ಆಗುತ್ತೆ. 3.75 ಗುಂಟೆ ಅಂದರೆ ಅಷ್ಟು 4,000 ಸ್ಕ್ವೇರ್ ಅಷ್ಟು. ಅದು ಅಲ್ಲಿ ನಗರಸಭೆಯಲ್ಲೇ ಅದನ್ನು ಯಾವ ರೀತಿ ಬೇಕು ಪ್ಲ್ಯಾನ್ ಅಪ್ರೂವಲ್ ಮಾಡುವಂಥದ್ದು, ಪರ್ಮಿಷನ್ ಕೊಡುವಂಥದ್ದು ಎಲ್ಲವೂ ಕೂಡ ನಗರಸಭೆ ವ್ಯಾಪ್ತಿಯಲ್ಲೇ ಆಗ್ತಕ್ಕಂಥ ಒಂದು ಸರಳೀಕರಣನ ಇವತ್ತು ನಮ್ಮ ಸರ್ಕಾರ ಮಾಡಿದೆ ಅನ್ನೋ ಮಾತನ್ನು ಭಾಳ ಹೆಮ್ಮೆಯಿಂದ ಹೇಳಕ್ಕೆ ಬಯಸ್ತೀನಿ. ಅದರ ಪೂರ್ತಿ ಮಾಹಿತಿಯನ್ನು ತಮಗೂ ಕೂಡ ಅವುಗಳನ್ನು ಕಾಮಗಾರಿಯನ್ನು ಮಾಡಿರುವಂಥದ್ದು. ಅದಾಗಬಾರ್ದು. ಇನ್ನು ಮುಂದಾಗ್ತಕ್ಕಂಥ ಕಾಮಗಾರಿಗಳು ಏನಿದಾವೋ ಮೊದಲು ಸೋರ್ಸನ್ನು ನೋಡಿ ನಂತರ ಉಳ್ಕಿ ಕೆಲಸವನ್ನು ತಾವು ಪ್ರಾರಂಭ ಮಾಡಬೇಕು ಅಂತ ವಿಚಾರವನ್ನು ಅದಕ್ಕೆ ಸಂಬಂಧಪಟ್ಟ ಇಂಜಿನಿಯರ್ ಗಮನಕ್ಕೆಲ್ಲ ಎಲ್ಲರಿಗೂ ಕೂಡ ನಾನು ಈಗಾಗಲೇ ತಂದಿದ್ದೀನಿ ನಾನು. ಆ ನಂತರದಲ್ಲಿ ಶಿರಸಿ ನಗರ ವ್ಯಾಪ್ತಿಯಲ್ಲಿ, ಇವತ್ತು ಶಿರಸಿ ನಗರ ವ್ಯಾಪ್ತಿಯಲ್ಲಿ ಸುಮಾರು 31 ವಾರ್ಡ್ ಇರುವಂಥದ್ದು. ಈ 31 ವಾರ್ಡಲ್ಲೂ ಕೂಡ ದಿನೇ ದಿನೇ ಇವತ್ತು ಜನಸಂಖ್ಯೆ ಮನೆಗಳು ಜಾಸ್ತಿ ಆಗುವಂಥದ್ದು. ಆ ನಿಟ್ಟಿನಲ್ಲಿ ಈಗಿರ್ತಕ್ಕಂಥ ಕೆಂಗ್ರೆ ಮತ್ತು ಮಾರಿಗದ್ದೆ ನೀರೇನಿದೆಯೋ ಇದು ನೀರು ಬಂದರೂ ಕೂಡ ಸರಿಯಾದ ರೀತಿಯಲ್ಲಿ ನಗರದಲ್ಲಿ ಭಾಳ ವ್ಯವಸ್ಥಿತವಾಗಿ ನೀರು ಹೋಗ್ತಾ ಇಲ್ಲ. ಒಂದು ನಿಮಿಷ, ಸಾರಿ, ಏ ಕಾಲ ಬಾರಪ್ಪ, ಮೆಂಬರ್ ಆಗಿ ನಿಂತು ದೂರ ನಿಂತಿದ್ದೆ. ನಾವು ಅಧಿಕಾರಿಗಳನ್ನು, ಇಂಜಿನಿಯರನ್ನು ಮತ್ತು ನಗರಸಭೆಯ ಕೌನ್ಸಿಲರನ್ನು ನಾನು ಭೇಟಿಯಾಗಿ ಮಾತನಾಡಿದಾಗ ಆಗುತ್ತೆ ಅನ್ನೋ ಮಾತನ್ನು ಕೂಡ ಅವರ ಮಾತನ್ನು ಕೂಡ ಕೇಳಿದ್ದು ನಾನು. ಅಲ್ಲಿ ಕೆಲವೊಂದು ಪೈಪ್ ಕಲೆಕ್ಷನ್ ಇರ್ಬೋದು, ಬೇರೆ ಬೇರೆ ವಿಚಾರದಲ್ಲಿರ್ಬೋದು, ಅದೆಲ್ಲ ಏನೂ ಕೂಡ ಆಗಬಾರ್ದು. ಮುಂದೆ 24*7 ಏನು ಅನ್ನೋ ರೀತಿಯಲ್ಲಿ ನಾವು ಶಿರಸಿ ನಗರಕ್ಕೆ ನಾವು ನೀರು ಕೊಡಬೇಕು ಅಂತ ಅನಿಸಿಕೆ ನಮ್ಮ ನಿಮ್ಮೆಲ್ಲರೂ ಏನಿದೆಯೋ ಅದು ಸರಿಯಾಗಿ ಅದು ಆಗಬೇಕಾದ್ರೆ ಹಣದ ತೊಂದರೆ ಕೂಡ ಇರುವಂಥದ್ದು. ಈಗಾಗಲೇ ನಾನು ಇದಕ್ಕೆ ಸಂಬಂಧಪಟ್ಟ ಮಂತ್ರಿಗಳು, ಮಾನ್ಯ ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿ ಮಂತ್ರಿಗಳ ಹತ್ರ ಮಾತನಾಡಿ ಅದು ಈಗ ನಮಗೆ ನಮ್ಮ ಶಿರಸಿ ನಗರಕ್ಕೆ ಸುಮಾರು 65 ಕೋಟಿ ಹಣ ಈಗಾಗಲೇ ನಮಗೆ ಸ್ಯಾಂಕ್ಷನ್ ಆಗಿರುವಂಥದ್ದು. 65 ಕೋಟಿ ಹಣದಲ್ಲಿ ಭಾಳ ವ್ಯವಸ್ಥಿತವಾಗಿ ಈ ಒಂದು ಯೋಜನೆಯನ್ನು ಸರಿಯಾದ ರೀತಿಯಲ್ಲಿ ಮಾಡ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಮಾಡಬೇಕು ಅಂತ ಉದ್ದೇಶ ನಮ್ಮೆಲ್ಲರೂ ಕೂಡ ಹೌದು. ಶಿರಸಿ ನಗರ ವ್ಯಾಪ್ತಿಯಲ್ಲಿ ಸುಮಾರು 12-14 ವಲಯಗಳನ್ನು ಪಾಯಿಂಟನ್ನು ಮಾಡಿರುವಂಥದ್ದು. ಸುಮಾರು 192 ಕಿಲೋಮೀಟ್ರು ಪೈಪ್ಲೈನ್ಗಳಾಗತ್ತೆ. ಇದು ಮೇನ್ ಲೈನ್, ಸಬ್ ಲೈನ್ ಅವೆಲ್ಲ ಇರುತ್ತೆ, ಸಣ್ಣ ಸಣ್ಣ ಲೈನು ಗಲ್ಲಿ ಗಲ್ಲಿ ಹೋಗುವಂಥದ್ದು ಅದು ಬೇರೆ. ಈ ಮೇನ್ ಆಗಿರುವಂಥದ್ದು 192 ಕಿಲೋಮೀಟ್ರ್ ಸಿರ್ಸಿ ಪಟ್ಟಣದಲ್ಲಿ ಆಗುವಂಥದ್ದು. ಈ 192 ಕಿಲೋಮೀಟ್ರ್ ಇದರಲ್ಲಿ ಅದು ಸರಿಯಾದ ರೀತಿಯಲ್ಲಿ ನೀರುಗಳು ಹೋಗಬೇಕಾಗತ್ತೆ. ಈಗೇನು ಓವರ್ ಟ್ಯಾಂಕ್ಗಳು ಇದ್ದಾವೋ ಈಗ ಸಾಕಷ್ಟು ಅದು ಇದಾವೆ. ಇನ್ನೂ 2-3 ಟ್ಯಾಂಕನ್ನು ಇನ್ನೂರಿಂದ ನಮ್ಮ ಹಳ್ಳಿಲೂ ಕೂಡ ತೊಂದರೆ ಆಗದೆ ಆಗುವಂಥದ್ದು. ಅದಕ್ಕೆ ನಮ್ಮ ಸಿರ್ಸಿ ಮತ್ತು ಸಿದ್ದಾಪುರ ಎರಡೂ ಕಡೆಯೂ ಕೂಡ ಭಾಳ ಸಿದ್ಧವಾಗಿದ್ವಿ. ಕುಡಿಯೋ ನೀರಿಗೆ ಯಾವುದೇ ರೀತಿಯ ಗ್ರಾಮೀಣ ಭಾಗದಲ್ಲಿರ್ಬೋದು, ನಗರದಲ್ಲಿರ್ಬೋದು, ಸೋರ್ಸ್ ಇಲ್ಲ ಅಂದರೂ, ನೀರಿಲ್ಲ ಅಂದರೂ ಬೇರೆ ಕಡೆಯಿಂದ ತಂದು ನೀರು ಕೊಡುವಂಥದ್ದು, ಟ್ಯಾಂಕಿನಿಂದ ಕೊಡುವಂಥ ವ್ಯವಸ್ಥೆ ಈಗಾಗಲೇ ನಾವು ಜಿಲ್ಲಾಡಳಿತ DC ಅವರು ಕೂಡ ಡೈರೆಕ್ಷನ್ ಕೊಟ್ಟಿರುವಂಥದ್ದು. ಹಾಗಾಗಿ ಯಾವುದೇ ರೀತಿಯ ನೀರನ್ನು ತೊಂದರೆ ಆಗದೇ ಇರೋ ರೀತಿಯಲ್ಲಿ ಮಾಡ್ತಕ್ಕಂಥ ವ್ಯವಸ್ಥೆನ ಈಗಾಗಲೇ ನಾವು ಮಾಡ್ಕೊಂಡಿದ್ದೀವಿ.
ಊರು ನಾಯಿ.